ಗಣಪತಿಯ ಹುಟ್ಟಿನ ಇತಿಹಾಸ. ಹಿಂದೂ ಧರ್ಮದಲ್ಲಿ ಗಣೇಶನು ವಿನಾಯಕ, ವಿಘ್ನೇಶ್ವರ, ಲಂಬೋದರ, ಗಜಾನನ ಅತ್ಯಂತ ಪೂಜ್ಯ ದೇವತೆ. ಯಾವುದೇ ಪೂಜೆ ಅಥವಾ ಮಂಗಳ ಕಾರ್ಯದಲ್ಲಿ ಮೊದಲಿಗ ಸ್ಮರಿಸುವ ದೇವರು ಗಣಪತಿ. ಅವರ ಜನ್ಮಕಥೆ ಬಹಳ ಅದ್ಭುತ ಮತ್ತು ರೋಚಕವಾಗಿದೆ. ಗಣಪತಿಯ ಹುಟ್ಟಿನ ಕಥೆ. ಪಾರ್ವತಿ ಮಾತೆಯ ಸೃಷ್ಟಿ. ಪುರಾಣಗಳ ಪ್ರಕಾರ ಮಾತಾ ಪಾರ್ವತಿ ದೇವಾಲಯದಲ್ಲಿ ಸ್ನಾನ ಮಾಡುತ್ತಿದ್ದಾಗ ತಮ್ಮ ದೇಹದ ಉಂಗುರದಿಂದ ಹುಟ್ಟಿದ ಮಣ್ಣಿನಿಂದ ಒಂದು ಬಾಲಕನನ್ನು ಸೃಷ್ಟಿಸಿದರು. ಆ ಬಾಲಕನೇ ಗಣೇಶ. ಪಾರ್ವತಿ ತನ್ನ ಮಗನಿಗೆ ಬಾಗಿಲಿನ ಬಳಿ ಕಾವಲು ನಿಲ್ಲುವಂತೆ ಆಜ್ಞೆ ನೀಡಿದರು. ಆ ಸಮಯದಲ್ಲಿ ಭಗವಾನ್ ಶಿವ ಅಲ್ಲಿಗೆ ಬಂದರು. ಆದರೆ ಗಣೇಶನು ತಮ್ಮ ತಾಯಿಯ ಆಜ್ಞೆಯಂತೆ ಶಿವನನ್ನು ಒಳಗೆ ಬಿಡಲಿಲ್ಲ. ಶಿವನಿಗೆ ಆ ಮಗನ ಪರಿಚಯ ಇರಲಿಲ್ಲ. ಕೋಪಗೊಂಡ ಶಿವನು ತನ್ನ ಗಣರೊಂದಿಗೆ ಯುದ್ಧವಾಡಿ ಕೊನೆಗೆ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕಡಿದರು. ಪಾರ್ವತಿಯ ಶೋಕ. ಈ ಘಟನೆ ತಿಳಿದು ಪಾರ್ವತಿ ಅತೀವ ಶೋಕಗೊಂಡರು. ತಾಯಿಯ ದುಃಖದಿಂದಲೂ ಭೂಮಿ, ಆಕಾಶ, ಪಾತಾಳ ಎಲ್ಲೆಡೆ ಸಂಕಟ ತುಂಬಿತು. ಆಗ ಶಿವನು ಮಾತೆಯನ್ನು ಸಮಾಧಾನಪಡಿಸಿ ಗಣೇಶನಿಗೆ ಪುನರ್ಜನ್ಮ ನೀಡುವುದಾಗಿ ಮಾತುಕೊಟ್ಟರು. ಗಜಮುಖದ ವರ. ಶಿವನು ತಮ್ಮ ಗಣರಿಗೆ ಆಜ್ಞೆ ಕೊಟ್ಟು ಉತ್ತರ ದಿಕ್ಕಿಗೆ ಹೋಗಿ ಎದುರಾದ ಮೊದಲ ಜೀವಿಯ ತಲೆಯನ್ನು ತರಲು ಹೇಳಿದರು. ಆ ವೇಳೆ ಅವರು ಒಂದು ಗಜದ ತಲೆಯನ್ನು ತಂದರು. ಶಿವನು ಅದನ್ನು ಗಣೇಶನ ದೇಹಕ್ಕೆ ಜೋಡಿಸಿ ಪ್ರಾಣ ತುಂಬಿದರು. ಈ ರೀತಿ ಗಜಾನನ, ಆನೆಮುಖದ ದೇವರು ಪುನರ್ಜನ್ಮ ಪಡೆದರು. ವರಪ್ರಧಾನ. ಶಿವಪಾರ್ವತಿಗಳು ಸಂತೋಷದಿಂದ ತಮ್ಮ ಮಗನಿಗೆ ಅನೇಕ ವರಗಳನ್ನು ನೀಡಿದರು. ದೇವತೆಗಳು ಕೂಡ ಗಣೇಶನನ್ನು ಪೂಜಿಸಿದರು. ಆಗ ಶಿವನು ಘೋಷಿಸಿದರು, ಯಾವುದೇ ಪೂಜೆ, ಯಾಗ, ಹಬ್ಬ, ಕಾರ್ಯದಲ್ಲಿ ಮೊದಲು ಗಣಪತಿಯನ್ನು ಸ್ಮರಿಸಿದ ನಂತರವೇ ಇತರ ದೇವತೆಗಳನ್ನು ಪೂಜಿಸಬೇಕು. ಮಹತ್ವ. ಗಣೇಶನು ವಿಘ್ನಹರ್ತ, ಅಡೆತಡೆಗಳನ್ನು ನಿವಾರಿಸುವ ದೇವರು, ಜ್ಞಾನ, ಬುದ್ಧಿ, ವಿದ್ಯೆ ಮತ್ತು ಯಶಸ್ಸಿನ ದಾತ. ಅವರ ಜನ್ಮದಿನವನ್ನು ಗಣೇಶ ಚತುರ್ಥಿ ಎಂದು ಅತ್ಯಂತ ಭಕ್ತಿಯಿಂದ ಆಚರಿಸಲಾಗುತ್ತದೆ.